ಪ್ರತಿಯೊಬ್ಬರೂ ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದ್ದಲ್ಲಿ ಶ್ರೀಕೃಷ್ಣನ ಮಹತ್ವದ ಬಗ್ಗೆ ಅರಿವಾಗುತ್ತೆ. ಆ ದಿಸೆಯಲ್ಲಿ ಶ್ರೀಕೃಷ್ಣನ ಸಂದೇಶಗಳು ಇಂದಿಗೂ ಪ್ರಸ್ತುತವಾಗಿವೆ ಎಂದು ಚಿಂತಕ ಚಿನಾ ಸೋಮೇಶ್ ಹೇಳಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಗರದ ಗಾಂಧಿ ಭವನದಲ್ಲಿ ಶನಿವಾರ ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಅವರು ಮಾತನಾಡಿದರು. ಶ್ರೀಕೃಷ್ಣ ಒಂದು ರೀತಿ ವಿಶಿಷ್ಟ ಚೇತನರಾಗಿದ್ದು ವಿಶ್ವದ ಬೆಳಕು ಎಂದರೆ ಅತಿಶಯೋಕ್ತಿಯಲ್ಲ. ಶ್ರೀಕೃಷ್ಣನ ಬಗ್ಗೆ ಪ್ರತಿಯೊಬ್ಬರಲ್ಲಿಯೂ ಹೆಚ್ಚಿನ ಗೌರವ ಮತ್ತು ಭಕ್ತಿ ಇದೆ. ಶ್ರೀಕೃಷ್ಣನ ವೇಷದಲ್ಲಿ ಮಕ್ಕಳನ್ನ ಕಾಣುತ್ತೇವೆ, ಜೊತೆಗೆ ಶ್ರೀಕೃಷ್ಣನನ್ನ ಮಹಾಭಾರತದಲ್ಲಿ ಸಾರಥಿಯಾಗಿ ನೋಡುತ್ತೇವೆ ಎಂದರು. ಮಹಾಭಾರತದಲ್ಲಿ ಶ್ರೀಕೃಷ್ಣನ ಬಗ್ಗೆ ಒಳ್ಳೆಯ ಸಂದೇಶವನ್ನು ತಿಳಿಯುತ್ತೇವೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ನೀಡಿದ ಕೆಲಸವನ್ನು ಶ್ರದ್ಧೆಯಿಂದ ನಿರ್ವಹಿಸಿ ಬದುಕನ್ನ ಉತ್ತಮಪಡಿಸಿಕೊಳ್ಳಬೇಕು ಎಂಬ ಸಂದೇಶವನ್ನು ಶ್ರೀಕೃಷ್ಣ ಸಾರಿದ್ದಾರೆ ಎಂದು ಸೋಮೇಶ್ ಹೇಳಿದರು.
ಭರತ ಭೂಮಿಯ ದೈನಂದಿನ ಆಗುಹೋಗುಗಳಲ್ಲಿ ನಾನು ನಿಮಿತ್ತ ಮಾತ್ರನಾಗಿ ಇದ್ದು ಎಲ್ಲವನ್ನು ಮಾಡಿಸತಕ್ಕಂಥವ ನಾನೇ ಅಂತ ಹೇಳಿ ಭಗವಂತ ಹೇಳಿದ. ಮಹಾಭಾರತ ಯುದ್ಧಕಾಂಡವನ್ನು ನೆನೆಸ್ಕೊಂಡಾಗಲೂ ಕೂಡ ಕೃಷ್ಣ ಪರಮಾತ್ಮ ಯುದ್ಧ ಮಾಡಲಿ, ಧರ್ಮ ಉಳಿಬೇಕಾದರೆ ಮಾಡಿ, ಧರ್ಮದ ಅನಿವಾರ್ಯತೆ ಇದ್ರೆ ಮಾಡಿ, ಇಲ್ಲ ಆದರೆ ಸುಮ್ಮನೆ ಇದ್ದು ಬಿಡಿ ಅಂತನೂ ಹೇಳಿದ. ಆತನ ಪ್ರೇರಣೆಯಿಂದ ಅಧರ್ಮನಾಶಕ್ಕಾಗಿ ಧರ್ಮಯುದ್ಧ ನಡೆಯಿತು. ಆದರೆ ಈ ಜಗತ್ತಿನಲ್ಲಿ ಶಿಶುವಾಗಿ ರೂಪ ಪಡೆಯುವ ಮುನ್ನ ತಾಯಿಯ ಗರ್ಭವನ್ನು ಆ ಪಿಂಡಾಂಡ ಅನ್ನೋದು ಪ್ರವೇಶಿಸುವ ಮುನ್ನವೇ ಕೃಷ್ಣ ಪರಮಾತ್ಮನ ಸಾವನ ಬಯಸಿದ ಸೋದರ ಮಾವ ಕಂಸ. ಹಾಗಾಗಿ ಕೃಷ್ಣ ಜನ್ಮ ತಳೆಯುವ ಮೊದಲೇ ಕೊಲೆಯನ್ನು ರೂಪಿಸಿಬಿಟ್ಟವ ಸೋದರ ಮಾವ ಕಂಸ. ಆದರೆ ಅಂಥ ಬಲಾಢ್ಯ ಕಂಸನನ್ನು ಕೂಡ ಸಂಹರಿಸಿ ಸೋದರ ಸಂಬಂಧವನ್ನು ಮರೆತು ಧರ್ಮ ಮತ್ತು ಜೀವನ ಮೌಲ್ಯಗಳಿಗೋಸ್ಕರ ಬೆಳಕನ್ನು ತೋರಿದವ ಶ್ರೀಕೃಷ್ಣ ಪರಮಾತ್ಮ. ತಾಯಿ ಗರ್ಭದಲ್ಲಿ ದೇವಕಿಯ ಮಡಿಲಲ್ಲಿ ನಲಿಬೇಕಾದ ಕಂದ ಜನ್ಮವನ್ನು ತಳೆಯುತ್ತಿದ್ದಂತೆಯೇ ಹೆತ್ತ ತಾಯಿಯನ್ನ ತ್ಯಜಿಸಿ ಇದೇ ಮಳೆಗಾಲದ ವಾತಾವರಣದಲ್ಲಿ ಪ್ರವಾಹದ ನಡುವೆ ಆ ಯಮುನೆಯ ತಟದಿಂದ ದ್ವಾರಕೆಗೆ ಸ್ಥಾನಪಲ್ಲಟಗೊಳ್ಳಬೇಕಾಯಿತು ಜನ್ಮ ಕೊಟ್ಟ ತಂದೆ ವಸುದೇವನಿಂದ.
ಯಶೋದೆಯ ಮಡಿಲಲ್ಲಿ ಆಡಿನಲಿದು ಬೆಳೆದಂಥ ಶ್ರೀಕೃಷ್ಣ ಪರಮಾತ್ಮ ಇಂದಿನ ಕಾಲಮಾನಕ್ಕೆ, ಸಮಾಜದ ವ್ಯವಸ್ಥೆಗೆ, ನಮ್ಮ ಬದುಕಿಗೆ ಕನ್ನಡಿ ಹಿಡಿದ ರೀತಿ ಎಷ್ಟೊಂದು ಪ್ರಸ್ತುತನಿದ್ದಾನೆ ಅಂದರೆ, ನಮ್ಮೆಲ್ಲರ ಬದುಕನ್ನು, ನಮ್ಮೆಲ್ಲರ ಜೀವನವನ್ನು, ನಮ್ಮೆಲ್ಲರ ಕಷ್ಟಕೋಟಲೆಯನ್ನು, ನಮ್ಮೆಲ್ಲರ ಸುಖ ದುಃಖವನ್ನು ಕೃಷ್ಣನಲ್ಲಿ ಹಂಚಿಕೊಳ್ಬೋದು. ಗರ್ಭದಿಂದ ಹುಟ್ಟುವ ಮೊದಲು ಆತನ ಬದುಕನ್ನು ಬಯಸಲಿಲ್ಲ. ಜನಿಸಿದ ಮರುಗಳಿಗೆಯಿಂದ ಮಾಯಾವಿ ಪೂತನಿ ರೂಪದಲ್ಲಿ ವಿಷಹಾಲನ್ನುಣಿಸಿ ಕೊಲ್ಲುವ ಸಂಚು ರೂಪಿಸಿದರು. ಶಕಟಾಸುರನ ರೂಪದಲ್ಲಿ ಕೊಲ್ಲುವ ಸಂಚು ನಡೀತು.
ತಹಶೀಲ್ದಾರರಾದ ಶ್ರೀಧರ್ ಅವರು ಮಾತನಾಡಿ, ಶ್ರೀಕೃಷ್ಣನ ಆದರ್ಶ ಗುಣಗಳು ಸಾರ್ವಕಾಲಿಕವಾಗಿದ್ದು, ಶ್ರೀಕೃಷ್ಣರ ಮನಸ್ಸು ಮತ್ತು ಚಿಂತನೆಗಳು ಪ್ರೇರಣೆಯಾಗಿದೆ ಎಂದರು. ಮನಸ್ಸು ನೆಮ್ಮದಿಯಾಗಿದ್ದಾಗ ನಕಾರಾತ್ಮಕ ಯೋಚನೆಗೆ ಜಾಗ ಇರೋದಿಲ್ಲ. ಆ ನಿಟ್ಟಿನಲ್ಲಿ ಶ್ರೀಕೃಷ್ಣರ ಬದುಕು ಒಂದು ಮಾದರಿ ಎಂದು ಹೇಳಿದರು. ಕಂಚಿ ಕಾಮಾಕ್ಷಿ ದೇವಾಲಯ ಸಮಿತಿಯ ಗೌರವಾಧ್ಯಕ್ಷರಾದ ಜಿವಿ ರವಿಕುಮಾರ್ ಅವರು ಮಾತನಾಡಿ, ಶ್ರೀಕೃಷ್ಣನ ವಿಚಾರಧಾರೆಗಳು ಇಂದಿಗೂ ಪ್ರಸ್ತುತವಾಗಿವೆ. ಶ್ರೀಕೃಷ್ಣರು ಭಕ್ತಿಯ ಶಕ್ತಿಯಾಗಿ ಬರ್ತಾರೆ ಎಂದರು. ಜೀವನದಲ್ಲಿ ಮಾನವೀಯ ಮೌಲ್ಯ ಮತ್ತು ಆಧ್ಯಾತ್ಮಿಕತೆಯಿಂದ ಅಳವಡಿಸಿಕೊಳ್ಳಬೇಕು. ಸಮಾಜದಲ್ಲಿ ದ್ವೇಷ, ಅಸೂಯೆ, ಅಸಹನೆ, ಅಸಹಿಷ್ಣುತೆ ಇರಬಾರದು. ಒಳ್ಳೆಯದನ್ನು ರೂಢಿಸಿಕೊಳ್ಳಬೇಕೆಂದರು. ಪ್ರಿಯಾ ರವಿಕುಮಾರ್ ಅವರು ಮಾತನಾಡಿ, ರಾಷ್ಟ್ರದಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ವಿಶಿಷ್ಟ ಮತ್ತು ವಿಶೇಷವಾಗಿ ಭಕ್ತಿಯಿಂದ ಆಚರಣೆ ಮಾಡಲಾಗ್ತಾ ಇದೆ ಎಂದರು. ಕಂಚಿ ಕಾಮಾಕ್ಷಾಂಬ ದೇವಾಲಯ ಸಮಿತಿಯ ಉಪಾಧ್ಯಕ್ಷರಾದ ಜಗದೀಶ್ ಅವರು ಮಾತನಾಡಿ, ದೇಶ ವಿದೇಶಗಳಲ್ಲಿ ಶ್ರೀಕೃಷ್ಣನ ಅಧ್ಯಯನ ಮಾಡಿದ್ದಾರೆ. ಶ್ರೀಕೃಷ್ಣ ಜಗತ್ಪ್ರಸಿದ್ಧ ಮೇರು ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಅಸೂಯೆ ನಾಶ ಆಗಬೇಕು ಎಂದು ಶ್ರೀಕೃಷ್ಣರು ಬದುಕಿನುದ್ದಕ್ಕೂ ಸಾರಿದ್ದಾರೆ ಎಂದರು. ಬ್ಲಾಸಮ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಅನಸೂಯ ಅವರು ಮಾತನಾಡಿ, ಪ್ರತಿಯೊಬ್ಬರೂ ಕಷ್ಟದಲ್ಲಿದ್ದಾಗ ಶ್ರೀಕೃಷ್ಣನನ್ನ ಸ್ಮರಿಸುತ್ತೇವೆ. ಆದ್ದರಿಂದ ರಾಷ್ಟ್ರದಲ್ಲಿ ಶ್ರೀಕೃಷ್ಣರಿಗೆ ತನ್ನದೇ ಆದ ಮಹತ್ವದ ಸ್ಥಾನವಿದೆ ಎಂದರು. ಕಂಚಿ ಕಾಮಾಕ್ಷಾಂಬ ದೇವಾಲಯ ಸಮಿತಿಯ ಅಧ್ಯಕ್ಷರಾದ ಜಿಎಲ್ ದಾಸ್, ಉಪಾಧ್ಯಕ್ಷರಾದ ಪೆರುಮಾಳ್, ಗೌರವಾಧ್ಯಕ್ಷರಾದ ಜಿಜಿ ಬಾಲಕೃಷ್ಣ, ಪವನ್ ಜಿಬಿ, ಜಾನಪದ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ಅನಿಲ್ ಹೆಚ್ಟಿ ಮತ್ತಿತರ ಪ್ರಮುಖರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್, ಮಣಜೂರು ಮಂಜುನಾಥ್ ಈ ಸಂದರ್ಭ ಪಾಲ್ಗೊಂಡಿದ್ದರು.